ಕೇರಳದ ವಯನಾಡಿನಲ್ಲಿ ಮೇಘಸ್ಫೋಟದ ಪರಿಣಾಮ ಕಂಡು ಕೇಳರಿಯದಂತಹ ಅನಾಹುತ ನಡೆದಿದ್ದು, ಜನರ ಜೀವನವನ್ನ ಸಂಕಷ್ಟಗಳ ಸಂಕೋಲೆಗೆ ದೂಡಿದೆ. ಇಡೀ ವಯನಾಡು ಅನಾಥ ಪ್ರಜ್ಞೆಯಲ್ಲಿ ಮುಳುಗುವಂತೆ ಮಾಡಿದೆ. ಇಂಥ ಸಂದರ್ಭದಲ್ಲಿ ಅಲ್ಲಿನ ಜನ ರಕ್ಷಣೆಗೆ ಧಾವಿಸಿದ ವಯನಾಡು ಜಿಲ್ಲಾಧಿಕಾರಿ ಚಿತ್ರದುರ್ಗ ಜಿಲ್ಲೆಗೆ ಸೇರಿದವರಾಗಿದ್ದು, ಡಿಸಿ ಮೇಘಾಶ್ರೀ ಕಾರ್ಯಕ್ಕೆ ಕರ್ನಾಟಕದ ಜನತೆ ಬಲೆ ಬೇಷಂತಿದ್ದಾರೆ. ರಣಭೀಕರ ಮಳೆಗೆ ತತ್ತರಿಸಿರುವ ವಯನಾಡಿನಲ್ಲಿ ಸದ್ಯ ರಕ್ಷಣಾ ಕಾರ್ಯ ಭರದಿಂದ ಸಾಗಿದೆ. ಹೂತು ಹೋಗಿರುವ ಶವಗಳನ್ನ ಹೊರತೆಗೆದು ಅಂತ್ಯ ಸಂಸ್ಕಾರ, ಬದುಕಿ ಉಳಿದವರ ರಕ್ಷಣಾ ಕಾರ್ಯ, ನಿರ್ಗತಿಕರಾದವರಿಗೆ ಪುನರ್ವಸತಿ ಕಲ್ಪಿಸುವುದು, ಹೀಗೆ ಪ್ರಕೃತಿ ವಿಕೋಪವನ್ನ ಯಶಸ್ವಿಯಾಗಿ ನಿರ್ವಹಿಸ್ತಾ ಇದೆ ವಯನಾಡಿನ ಜಿಲ್ಲಾಡಳಿತ. ಹೀಗೆ ಕಾರ್ಯನಿರ್ವಹಿಸ್ತಾ ಇರುವ ವಯನಾಡು ಡಿಸಿ ಮೇಘಶ್ರೀ ಆರ್ ಕನ್ನಡತಿ ಎಂಬುದು ಮತ್ತೊಂದು ಹೆಮ್ಮೆಯ ಸಂಗತಿ. ಮೂಲತಃ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ದೊಡ್ಡೇರಿ ಗ್ರಾಮದವರು. ಬ್ಯಾಂಕ್ ಉದ್ಯೋಗಿ ಎಸ್ ರುದ್ರಮುನಿ ಹಾಗೂ ಶಿಕ್ಷಕಿ ಮಂಜುಳಾ ಅವರ ಪುತ್ರಿ. ದೊಡ್ಡೇರಿ ಗ್ರಾಮದಲ್ಲಿ ಹುಟ್ಟಿ ಬೆಳೆದು 2017ರಲ್ಲಿ ಐಎಎಸ್ ಪರೀಕ್ಷೆ ತೇರ್ಗಡೆಯಾಗಿ ಹಲವು ಇಲಾಖೆಗಳಲ್ಲಿ ಕಾರ್ಯನಿರ್ವಹಿಸಿ ಸದ್ಯ ವಯನಾಡು ಜಿಲ್ಲಾಧಿಕಾರಿಯಾಗಿದ್ದಾರೆ. ಪ್ರಕೃತಿ ವಿಕೋಪದ ಈ ಸಂದರ್ಭದಲ್ಲಿ ಒನಕೆ ಓಬವ್ವನಂತೆ ದಿಟ್ಟತನದಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಈಗಾಗಲೇ ನೀವು ಟಿವಿನಲ್ಲಿ ನೋಡಿದಾಗೆ, ಪೇಪರಲ್ಲಿ ನೋಡಿದಾಗ ಅತ್ಯಂತ ಕ್ಲಿಷ್ಟಕರವಾದ ಸಮಯ ಅದು. ತುಂಬ ಭಯಾನಕ ದೃಶ್ಯಗಳೆಲ್ಲ ನಾವು ನೋಡ್ತಾ ಇದ್ವಿ. ನನ್ನ ಮಗಳು ಇತ್ತೀಚೆಗೆ 10 ಜುಲೈ 2024ರಂದು ಅಲ್ಲಿ ಜಿಲ್ಲಾಧಿಕಾರಿಯಾಗಿ ಅಧಿಕಾರ ವಹಿಸ್ಕೊಂಡ್ರು. ಅವರು ಅಧಿಕಾರ ವಹಿಸ್ಕೊಂಡ ಸುಮಾರು 20 ದಿನಗಳಲ್ಲೇ ಇದೊಂದು ದೊಡ್ಡ ದುರಂತ ಸಂಭವಿಸಿದೆ. ಇದು ತುಂಬ ಚಾಲೆಂಜಿಂಗ್ ಅನಿಸುತ್ತೆ. ಅದೇ ತರಹ ಒಂದು ಒಳ್ಳೆಯ ಅವಕಾಶ, ಸೇವೆ ಮಾಡಲಿಕ್ಕೆ ಇದು ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಹೀಗಾಗಿ ಅವರು ನಾನು ಅತ್ಯಂತ ಶ್ರದ್ಧೆಯಿಂದ ನಿಮಗೆ ಎಲ್ಲ ಸರ್ಕಾರಿ ಇದನ್ನು ಉಪಯೋಗಿಸ್ಕೊಂಡು ಆ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಕಷ್ಟದಲ್ಲಿ ನೊಂದಿರುವವ್ರಿಗೆ, ಸಂತ್ರಸ್ತರಿಗೆ ಒಂದು ಅವ್ರ ಸಹಾಯಕ್ಕೆ ಬರಬೇಕು ಅಂತ ನಾನು ಹೇಳಿದೆ.
ಅಂದ್ರೆ ಸರ್, ನೀವು ಹೋಗಿದ್ರ ಅಥವಾ ನೀವು ಸಂಪರ್ಕಕ್ಕೆ ಏನಾದ್ರು ಮಾಡಿದ್ರ ಅಲ್ಲಿ?
ನಾನು ಏನಾಯಿತು, ಅವತ್ತು ಸೋಮವಾರ ಅವತ್ತು ನಾನು ಅಲ್ಲಿ ಹೋಗಿದ್ದೆ.
ಯಾಕಂದ್ರೆ ಬಿಸಿ ಇರ್ತಾರೆ.
ಅಂದರೆ ಒಂದು ವಾರ ಅಲ್ಲೇ ಇದ್ದೆ. ಅವತ್ತು ದುರಂತ ಸಂಭವಿಸಿದ ದಿವಸ ಮಧ್ಯಾಹ್ನ 12ವರೆಗೆ ಅಲ್ಲಿ ಬಿಟ್ಟೆ, ಸಂಜೆ 7ವರೆಗೆ ಇಲ್ಲಿ ಬೆಂಗಳೂರು ರೀಚ್ ಆದೆ.
ಅವತ್ತು ರಾತ್ರಿನೇ ಈ ದುರಂತ ಸಂಭವಿಸಿದೆ. ನನ್ನ ಮಗಳಿಗೆ 1:30ಗೆ ಅಂದಾಜು ಸುದ್ದಿ ಬಂತಂತೆ. ಸೊ ಒಂದು ಆಗಲೇ ಮನೆ ಬಿಟ್ಬಿಟ್ಟು ಒಂದು 2:30ಗೆ ಆಗಲೇ ಅಲ್ಲಿ ದುರಂತ ನಡೆದ ಸ್ಥಳದಲ್ಲಿ ತಲುಪಿ ಎಲ್ಲ ವ್ಯವಸ್ಥೆಗಳು ಮಾಡಲಿಕ್ಕೆ ಉಸ್ತುವಾರಿ ವಹಿಸ್ಕೊಂಡು ಅವತ್ತಿಂದನೂ ಏನು ಕ್ಷಣದಿಂದನೂ ಮೊಕ್ಕಾಂ ಅಲ್ಲೇ ಸ್ಥಳದಲ್ಲೇ ಮೊಕ್ಕಾಂ ಮೂಡಿ ಎಲ್ಲ ಉಸ್ತುವಾರಿ ನೋಡಿಕೊಂಡು ಅತ್ಯಂತ ಪ್ರಾಮಾಣಿಕವಾಗಿ ಮತ್ತು ದಕ್ಷತೆಯಿಂದ ಕೆಲಸ ಮಾಡ್ತಾರೆ.
ಡಿಸಿ ಮೇಘಶ್ರೀ ಕಾರ್ಯಕ್ಕೆ ತಂದೆ ತಾಯಿ ಸೇರಿದಂತೆ ಗ್ರಾಮದ ಜನತೆ ಬೇಷೆಂದಿದ್ದಾರೆ. ಮೇಘಶ್ರೀ ಚಿತ್ರದುರ್ಗ, ಬೆಂಗಳೂರಿನಲ್ಲಿ ಓದಿ ಐಎಎಸ್ ಪಾಸ್ ಮಾಡಿ ನೌಕರಿ ಪಡೆದರು. ಈ ವೇಳೆ ಹರ್ತಿಕೋಟೆಯ ವೀರೇಂದ್ರ ಸಿಂಹ ಅವರ ಮೂರನೇ ಮಗ ವಿಕ್ರಮ ಸಿಂಹ ಎಂಬುವರನ್ನ ಒಪ್ಪಿಸಿ 2017ರ ಮೇನಲ್ಲಿ ಅಂತರ್ಜಾತೀಯ ವಿವಾಹವಾದರು. ಸದ್ಯ ವಯನಾಡು ಡಿಸಿಯಾಗಿ ದಿಟ್ಟತನದಿಂದ ಪರಿಹಾರ ಕಾರ್ಯದಲ್ಲಿ ತೊಡಗಿರುವ ಮೇಘಶ್ರೀ ಕಂಡು ಮಾವ ವೀರೇಂದ್ರ ಸಿಂಹ ಸೊಸೆಯನ್ನ ಕೊಂಡಾಡಿದ್ರು. ಚಿತ್ರದುರ್ಗದ ಹೆಣ್ಣು ಮಗಳು ವಯನಾಡಿನ ಜನರ ರಕ್ಷಣೆ ಮಾಡ್ತಾ ಇರೋದು ಅವರಿಗೆ ಹೆಮ್ಮೆಯ ಸಂಗತಿ. ನಿಷ್ಠೆಯಿಂದ ಸೊಸೆ ಕೆಲಸ ಮಾಡಲಿ, ಅಲ್ಲಿನ ಜನರ ಪ್ರಾಣ ರಕ್ಷಣೆಗೆ ಮತ್ತಷ್ಟು ಶ್ರಮವಹಿಸಲಿ ಅಂತ ಹಾರೈಸಿದರು.
ನನಗೆ ಬಹಳ ಸಂತೋಷ ಅನ್ನಿಸ್ತು. ಮೇಲಾಗಿ ಪ್ರಾರಂಭದಲ್ಲಿ ಅವರು DC ಆಗಿ ಚಾರ್ಜ್ ತೊಗೊಂಡ ಅಂತ ಅತ್ಯಂತ ಅಲ್ಪಾವಧಿ, ಅಬೌಟ್ ಒಂದು 15-20 ಡೇಸ್ ಆಗಿರ್ಬೋದು. ಆ ಸಂದರ್ಭದಲ್ಲಿ ಇಂಥ ಒಂದು ದುರ್ಘಟನೆ ನಡೆದೋಯ್ತು. ಭಾಳ ದುಃಖ ಆಯ್ತು ನಮಗೆ. ಮೇಲಾಗಿ ಅಂಥ ಒಂದು ಸಿಚುಯೇಷನ್ನ ಭಾಳ ಸಮರ್ಥವಾಗಿ ನಿಭಾಯಿಸ್ತಕ್ಕಂಥದ್ದು ಐತಲ್ಲ, ನಮಗೆ ತುಂಬ ಸಂತೋಷ ಆಯಿತು. ನಾನು ಕಾಲ್ ಮಾಡಿ ಅವ್ರಿಗೆ ವಿಶ್ ಮಾಡಿದೆ, ನೀನು ಧೈರ್ಯವಾಗಿ ಇದನ್ನು ನಿಭಾಯಿಸ್ಬೇಕಪ್ಪ ಅಂತ ಹೇಳಿದೆ. ಭಾಳ ನೊಂದವ್ರಿಗೆ ಆ ಒಂದು ಸನ್ನಿವೇಶ ಇದೆಯಲ್ಲ, ನಿಜಕ್ಕೂ ಎಂಥವ್ರಿಗೂ ಸಹಿತ ಕಣ್ಣಿಗೆ ನೀರು ಬರೋ ಅಂಥ ಸಂದರ್ಭ ಅದು. ಅದನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ವಿ. ಎಲ್ಲ TV ಮಾಧ್ಯಮದಲ್ಲಿ, ಕನ್ನಡ TV ಮಾಧ್ಯಮಗಳಲ್ಲೂ ಅಪ್ರಿಷಿಯೇಷನ್ ಬಂದಂಗೆಲ್ಲ ನಮಗೂ ಭಾಳ ಖುಷಿ ಆಗ್ತದೆ. ಒಬ್ಬ ಕನ್ನಡತಿಯಾಗಿ ಕೇರಳ ರಾಜ್ಯದಲ್ಲಿ ಭಾಳ ಸಮರ್ಥವಾಗಿ ಒಳ್ಳೆ ಕೇರಳಿಯನ್ಸ್ ಎಲ್ಲ ತುಂಬ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ನಾವು TV ಮಾಧ್ಯಮದಲ್ಲಿ ಇಲ್ಲಿ ಊರಲ್ಲಿ ಕುತ್ಕೊಂಡು ನೋಡ್ತಾ ಇದ್ವಿ. ನನ್ನ ಮಗನ ಕಿರಿಯ ಸೊಸೆ, ನನ್ನ ಮಗನ ಹೆಂಡತಿ, ಮೂರನೇ ಮಗ ಅವನು, ಕಿರಿಯ ಸೊಸೆ.
ಒಟ್ನಲ್ಲಿ ವಯನಾಡಿನಲ್ಲಿ ಒನಕೆ ಓಬವ್ವನಂತೆ ಕಾರ್ಯನಿರ್ವಹಿಸ್ತಾ ಇರುವ ಡಿಸಿ ಮೇಘಶ್ರೀ ಕನ್ನಡತಿ ಅನ್ನೋದೇ ನಮ್ಮೆಲ್ಲರ ಹೆಮ್ಮೆ.